ಹಾನು ಮೇಡಮ್.
ಹಲೋ.
ಎಷ್ಟು ಚೆನ್ನಾಗಿರೋ 2 ಪೀಸ್ ಹಾಕೊಂಡು ರೀಸ್ಟಾಕ್ ಮಾಡಿಸಿದ್ದೀರಾ?
We are back with beautiful 2 piece dress set ಅಂತ ಹೇಳ್ಬೋದು. ಇದು 2 ಪೀಸ್ ಬರುತ್ತೆ, ಪ್ಯಾಂಟ್ ಮತ್ತೆ ಟಾಪು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಕಲರ್ ವೈಸ್ ಅಂತೂ ಸಖತ್ತಾಗಿದೆ.
ಸಕ್ಕತ್ತಾಗಿದೆ.
ಸೊ ಇಲ್ಲಿ ನಾನು ಟ್ವಿನ್ನಿಂಗ್ ಮಾಡಿದ್ದೀನಿ, same pattern but different colours ಅಲ್ಲಿ ಟ್ವಿನ್ನಿಂಗ್ ಮಾಡಿಸಿದ್ದೀನಿ.
ಓಕೆ.
ಸೊ ತುಂಬಾ ಚೆನ್ನಾಗಿದೆ. ಹಾಗೆ ನಾನು ವೇರ್ ಮಾಡಿರೋ ಸೈಜ್ ಬಂದು XL. ಆರಾಮ್ಸೆ ನೀವು ಕೂತ್ಕೊಂಡು ಆರಾಮ್ಸೆ ಎದೊಳ್ಬೋದು, ಇಲ್ಲ.
ತುಂಬಾ ಚೆನ್ನಾಗಿದೆ.
ಹಾಗೆ ಇದು ಪಾಕೆಟ್ ಇದೆ.
With pocket.
This is the first dress. ಹಾಗೆ ನೆಕ್ ಪ್ಯಾಟರ್ನ್ ಅನ್ನ ನೀವು ನೋಡೋದಾದ್ರೆ ನೋಡಿ, ಈ ರೀತಿ ಇದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಆಯ್ತಾ? ನೋಡಿ, ನಾವು ವಿಡಿಯೋ ಮಾಡ್ತಾ ಇದೀವಿ, ಈ ಪ್ರೊಡಕ್ಷನ್ ಓನರೇ ಬಂದ್ಬಿಟ್ಟಿದ್ದಾರೆ. ಹಾಯ್. ಸೊ ಬ್ಯೂಟಿಫುಲ್ ಆಗಿದೆ. ಸೊ ಇದು ಫಸ್ಟ್ ಡ್ರೆಸ್. ಇದರಲ್ಲಿ ಟ್ವಿನ್ನಿಂಗ್ ಮಾಡಿರೋ ಕಲರ್ ಯಾವ್ದು ನೋಡೋಣ.
ಓಕೆ, ತುಂಬಾ ಸಕ್ಕತ್ತಾಗಿದೆ ಇದು ಕಲರ್. ಎರಡು ಚೆನ್ನಾಗಿ ಕಾಣಿಸ್ತಾ ಇದೆ.
ಸೇಮ್ ಕಲರ್ ಮಾತ್ರ change, same dress, same combination, colour ಮಾತ್ರ ಚೇಂಜ್ ಇರುತ್ತೆ.
ಓಕೆ.
ಸೊ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಆಮೇಲೆ ಇನ್ನೊಂದು ಹೇಳಬೇಕು, ಈ ಪರ್ಟಿಕ್ಯುಲರ್ ಡ್ರೆಸ್ ಅಲ್ಲಿ ಕೆಲವರು ಪ್ಯಾಂಟ್ ಚುಚ್ಚುತ್ತೆ ಚುಚ್ಚುತ್ತೆ ಮೇಡಮ್ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಓವರ್ಲಾಕ್ ಸಿಸ್ಟಮ್ ಕೂಡ ಮಾಡಿಸಿದೀವಿ ಈ ಸತಿ.
ಓಕೆ, ಇದಂತೂ ತುಂಬಾ ಸಕ್ಕತ್ತಾಗಿದೆ.
ಅಲ್ಲ ಕಲರ್?
ತುಂಬಾ ಚೆನ್ನಾಗಿದೆ.
ಲ್ಯಾವೆಂಡರ್ ಕಲರ್.
ಲ್ಯಾವೆಂಡರ್.
ತುಂಬಾ ಚೆನ್ನಾಗಿದೆ.
ತುಂಬಾ
ಹಾಗೆ ಮಾಡೆಲ್ ಬರ್ತಾರೆ ನೋಡಿ ಈಗ.
ಡಿಸೈನ್ ತುಂಬಾ ಚೆನ್ನಾಗಿದೆ.
ಸೊ ಎರಡೂ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ಅನ್ನ ರೀಸ್ಟಾಕ್ ಮಾಡಿಸಿದೀನಿ.
ಇದು ಸಕ್ಕತ್ತಾಗಿದೆ.
Price rate 859 rupees. ಇದು ಇನ್ನೊಂದು ಡ್ರೆಸ್.
ತುಂಬಾ ಸಕ್ಕತ್ತಾಗಿದೆ. ಓ, ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಾಗೆ ಇದ್ರಲ್ಲಿ ಕೊಟ್ಟಿರುವಂತ ಸಣ್ಣ ಸಣ್ಣ ಫ್ಲೋರಲ್ ಪ್ರಿಂಟ್ ಆಗಿರ್ಬೋದು. ಹಾಗೆ ನೆಕ್ ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಡಿಫ್ರೆಂಟ್ ಆಗಿ ನೆಕ್ ಪ್ಯಾಟರ್ನ್ ಮಾಡಿಸಿದೀವಿ. ಸೊ
ಸಕ್ಕತ್ತಾಗಿದೆ.
ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ. ಇದಕ್ಕೆ ಟ್ವಿನ್ನಿಂಗ್ ಆಗಿ ಇನ್ನೊಂದು ಕಲರ್ ಅನ್ನ ಮಾಡಿಸಿದೀನಿ.
ನೆಕ್ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲ, ತುಂಬಾ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ.
ನನ್ನ ಹೈಟ್ ಬಂದು 5.3, ನನ್ನ ವೆಯ್ಟ್ ಬಂದು 75 kg. ನನಗೆ XL perfect ಆಗಿದೆ.
ಓಕೆ.
ಇವರ ಹೈಟ್ ಬಂದು 5 ಇದ್ದಾರೆ. ಸೊ ವೆಯ್ಟ್ ಬಂದು 74 kg ಇದ್ದಾರೆ. ಬಟ್ ಇವರಿಗೆ XXL ಆಗುತ್ತೆ.
ಓಕೆ.
ಸೊ ಹೈಟ್ ಕಡಿಮೆ ಆಗ್ತಾ ಆಗ್ತಾ ಏನಾಗುತ್ತೆ, ಹಿಂಗಿಂಗ್ ಅಗಲ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ವೇರಿಯೇಷನ್ ಆಗುತ್ತೆ. ಸೊ
ಇಬ್ಬರು ಜೊತೆಯಾಗೆ ಬರ್ತಾ ಇದ್ದೀರಾ?
ಹೌದು. ಹೇಗಿದೆ ರಬಿಯಾ, ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಸೊ ಇದು ಅಷ್ಟೇ, ಕಲರ್ ಡಿಫ್ರೆಂಟ್, ಪ್ಯಾಟರ್ನ್ ಸೇಮ್, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಾಗೆ ನೆಕ್ ಪ್ಯಾಟರ್ನ್ ಅಷ್ಟೇ ಸೇಮೇ ಕೊಟ್ಟಿದ್ದಾರೆ. ಹಾಗೆ ಸ್ಲೀವ್ಸ್ ಬಗ್ಗೆ ಹೇಳೋದಾದ್ರೆ ಸ್ಲೀವ್ಸ್ ನೋಡಿ, ಈ ರೀತಿ ಸ್ಲೀವ್ಸ್ ಇದೆ, ಆಯ್ತಾ?
ಓಕೆ.
ಸೈಡ್ ಓಪನ್ ಇಲ್ಲಿವರೆಗೂ ಇದೆ.
ಓಕೆ.
ಸೊ ಹೈಟ್ ಕಡಿಮೆ ಇರೋದ್ರಿಂದ ಒಂಚೂರು ಕೆಳಗೆ ತೋರಿಸ್ತಿದೆ. ಸೊ ತುಂಬಾ ಚೆನ್ನಾಗಿದೆ.
ಓಕೆ.
Price rate 859 rupees, free shipping. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮಿನಿಮಮ್ 3 ಪರ್ಚೇಸ್ ಮಾಡಿದ್ರೆ 100 ರುಪೀಸ್ ಡಿಸ್ಕೌಂಟ್ ಇರುತ್ತೆ.
ಓಕೆ.
ಆಯ್ತಾ? ಸೊ ಬಂಪರ್ ಆಫರ್ ಅಲ್ವಾ ಈ ತಿಂಗಳೆಲ್ಲ ಹಿಂಗೆ ಆಫರ್ಸ್ ಇರುತ್ತೆ.
ಚೆನ್ನಾಗಿದೆ ಆಫರ್.
ತುಂಬಾ ಒಳ್ಳೊಳ್ಳೆ ಆಫರ್ಸ್ ಇರುತ್ತೆ ಸ್ನೇಹಿತರೆ, ಬೇಗ ಬೇಗ ಬುಕ್ ಮಾಡ್ಕೋಬೇಕಷ್ಟೇ.
ಯಾವ ಯಾವ ಸೈಜ್ ಇದೆ ಇದರಲ್ಲಿ?
Size starts from M to 5XL ವರೆಗೂ ಇದೆ. M, L, XL, XXL, 3XL, 4XL, 5XL.
ಆರಾಮ್ಸೆ ತಗೋಬಹುದು.
ಮಾಡಿಸಿದೀವಿ. ನಿಮ್ಗೆ ಯಾವ್ದ್ಯಾವ್ದು ಬೇಕು ಸೈಜ್ನ ನೋಡ್ಕೊಂಡು ತಗೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ದು XXL ಇತ್ತು, ಮಗಳದ್ದು ಎಮ್ ಇತ್ತು ಅಂತಂದ್ರೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಮೂರು ಪರ್ಚೇಸ್ ಮಾಡಿದ್ರೆ ₹100 ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.